Hi friends, welcome to my vlogs. ಇದು ನನ್ನ ಕಂಟಿನ್ಯೂಷನ್ ವ್ಲಾಗ್ಸು. nammurajathre ಅಂತ ಹಾಕಿದ್ನಲ್ಲ, ಅದ್ರದ್ದು ಜಾತ್ರೆಗೆ ಅಂದ್ಬಿಟ್ಟು ಬಂದಿದ್ದೀವಿ ಊರಿಗೆ. ನಾಳೆ ಹಬ್ಬ ಇದೆ, ಹಾಗಾಗಿ ಮನೆ ಮುಂದೆ ಪೆಂಡಲೆಲ್ಲ ಹಾಕ್ತಾ ಇದ್ದಾರೆ. ತುಂಬ ನೆಂಟರು ಮತ್ತು ನಾವು ಮನೇಲೇ ಹೋಟೆಲ್ ನಡೆಸೋದ್ರಿಂದ ತುಂಬ ಜನ ಇರ್ತಾರೆ. ಹಾಗಾಗಿ ಮನೆ ಮುಂದೆನೂ ಕೂಡ ಅದು ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ ಪೆಂಡಲ್ ಹಾಕಿ. ಹಾಗೆ ನೆಂಟರೆಲ್ಲ ಬರೋರು ಬಂದಿದ್ದಾರೆ, ಇನ್ನೂ ಬರಬೇಕಾದವರು ನಾಳೆ ಬರ್ತಾರೆ. ಹಾಗೆ ಬೆಳಗಾಮಿಂದ ನಮ್ಮ ಐರೀನ್ ಆಂಟಿ ಬಂದಿದ್ದಾರೆ. ಇವರಂತೂ ನಮಗೆ ತುಂಬ ಕ್ಲೋಸು. ರಕ್ತ ಸಂಬಂಧಿಗಳಲ್ದಿದ್ರು ಅದಕ್ಕಿಂತ ಹೆಚ್ಚಾಗಿ ಕ್ಲೋಸ್ ಇವ್ರು ನಮ್ಮೊಟ್ಟಿಗೆ.
Aunty hi Kimaira, hi. So ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ಈಗ. ಸೊಪ್ಪೆಲ್ಲ ಇಲ್ಲಿ ಗ್ಯಾಸ್ ಸ್ವಲ್ಪ ಲೀಕ್ ಆಗ್ಬಿಡೈತೆ, ಏನೋ ರಿಪೇರಿ ಮಾಡ್ಕೊಂಡು ಕೂತವ್ರೆ ಎಲ್ಲ. ಏನೋ ಮಾಡ್ತಾ ಇದ್ದಾನೆ ಕಳ್ಳ ಕಳ್ಳ, ಜ್ಯೂಸ್ ಹುಡುಕಿ ಕುಡಿತಾ ಇದ್ದಾನೆ. ನಂಗೆ ಗೊತ್ತು ನೀನು ಜ್ಯೂಸ್ ಕುಡ್ದೆ ಅಂತ. ಏ ಸುಳ್ಳು ಹೇಳ್ಬೇಡ, ಜ್ಯೂಸ್ ಕುಡ್ದೆ ತಾನೆ? ಕೋಲ್ಡ್ ಜ್ಯೂಸ್ ಎಲ್ಲ ಐತೆ ತೋರಿಸಿ. ಮೌಂಟೇನ್ ಡ್ಯೂ ಕುಡ್ದಾ? ಹೇಳ್ತೀನಿ ಡ್ಯಾಡಿಗೆ. ಆಯ್ತು ಆಯ್ತು, ಹೇಳಲ್ಲ ಹೋಗು.
ಇನ್ನು ಈ ಕಡೆ ಅಡುಗೆ ಭಟ್ರು ಬಂದವರೆ. ನಾವು ಜಾತ್ರೆ ಟೈಮಲ್ಲಿ ಯಾವಾಗಲೂ ಅಡುಗೆ ಭಟ್ರಿಗೇನೆ ಹೇಳ್ಬಿಡ್ತೀವಿ. ಬೇರೆ ಟೈಮಲ್ಲಾದರೆ ನಮ್ಮ ಮನೆ ಹೋಟ್ಲನ್ನು ನಡೆಸ್ಕೊಂಡು ಹೋಗ್ತಾರೆ. ಈ ಕಡೆ ಮನೆಗೂ ತುಂಬ ಜನ ನೆಂಟರು ಬರ್ತಾ ಇರ್ತಾರೆ, ಮತ್ತು ಹೋಟ್ಲು ಎರಡೂ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು 4 ದಿನದ ಮಟ್ಟಿಗೆ ನಾವು ಅಡುಗೆ ಭಟ್ರಿಗೆ ಹೇಳಿರ್ತೀವಿ. ಅವರು ದೊಡ್ಡ ದೊಡ್ಡ ಅಡುಗೆಗಳನ್ನ ಮಾಡಿಕೊಂಡ್ರೆ ನಾವು ಚಪಾತಿ ಸುಡೋದು, ಪರೋಟ, ಪೂರಿ ಹಾಕೋದು, ವಡೆ ಮಾಡೋದು, ಮತ್ತು ಏನಾರು ಆಮ್ಲೆಟ್ ಅದು ಇದು ಏನಾರು ಇದ್ದರೆ ಚಿಕ್ಕ ಪುಟ್ಟದೆಲ್ಲ ನಾವು ಮಾಡ್ಕೋತಾ ಇರ್ತೀವಿ. ನಾವು ಕೆಲಸಕ್ಕೆ ಯಾರನ್ನೂ ಕರ್ಕೊಳ್ಳಲ್ಲ, ನಾವೇ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಒಟ್ಟಾಗಿ ಸೇರಿಕೊಂಡು ನಮ್ಮ ಅಮ್ಮಂಗೆ ನಾವೇ ಹೆಲ್ಪ್ ಮಾಡೋದು ಇದನ್ನ. ಈಗ ಈ ವಿಡಿಯೋಸ್ ಏನು ನೋಡ್ತಾ ಇದ್ದೀರಾ, ಇದು 14th ಹಬ್ಬದ ದಿನ 13th. ನಾವಂತೂ ತುಂಬ ಬ್ಯುಸಿ ಇದೆ, ಯಾವ ಫೋಟೋಸ್ ವೀಡಿಯೋಸ್ ಅಂತೂ ತೆಗಿಯೋಕ್ಕೆ ಆಗಲಿಲ್ಲ. ಬೇರೆ ದಿನ ಆದರೆ ಏನೋ ಕೆಲಸನ ಎಲ್ಲ ನಮ್ಮ ಅಕ್ಕನ ಮೇಲೆ ತಾಕ್ಬಿಟ್ಟು ಏನಾರು ಮಾಡ್ಬೋದು, ಆದರೆ ಈ ಹಬ್ಬದಲ್ಲಿ ಮಾತ್ರ ಆಗೋದೇ ಇಲ್ಲ.
ಶೆಫ್ ನಮ್ಮ ರಾಜೇಂದ್ರ ಪ್ರಸಾದ್ ಅವರು. ಮತ್ತೆ ಇಲ್ಲಿ ಕುಕ್ಕಿಂಗ್ ಅಲ್ಲಿ ಇರೋದು.
ಹಾಗೆ ನಮ್ಮ ಚಿಕ್ಕ ಭಾವ ಕೂಡ ಅವರ ಫ್ಯಾಮಿಲಿ ಫ್ರೆಂಡ್ ಒಬ್ಬರು ಜರ್ಮನಿಯಿಂದ ಬಂದಿದ್ರು ಅಂತ ಹೇಳಿ ಅವ್ರನ್ನ ಕರ್ಕೊಬಂದಿದ್ರು. ಅವ್ರನ್ನ ನೋಡಿ ನಮ್ಮ ಮನೇಲಿ ಎಲ್ಲರೂ ಖುಷಿಯಾಗಿ ಹೋದ್ರು.
ಎರಡು ಚಪಾತಿ ಅಂತ.
ಒಂಚೂರು ಇಂಚಿ ತಿರ್ಗಿ ಆರು ಹಿಂದೆ ಲಾಕ್ ಮಾಡೋದು.
ಹೇಗಿದೆ ತಿಂಡಿ?
ನಾವು 10 ವರ್ಷದಿಂದ ಬರ್ತಾ ಇದ್ದೇವೆ, ಇಲ್ಲೇ ತಿಂಡಿ ಮಾಡೋದು ಬಂದ್ರೆ. ಅದಕ್ಕೆ ಫೋನ್ ಮಾಡಿ ಆರ್ಡರ್ ಕೊಟ್ಟು ಇಲ್ಲಿಗೆ ಬಂದಿದ್ದೇವೆ.
ಓಕೆ, ಎಲ್ಲಿಂದ ಬಂದದ್ದು ನೀವು?
ನಾವು ಮಂಗಳೂರಿಂದ.
Thank you.
Thank you ನಿಮಗೆ.
ಹಾಂ, welcome.
ಹೇಗಿದೆ ತಿಂಡಿ? ಸೂಪರ್. ಮಂಗ್ಳೂರ್ದು ಒಳ್ಳೇದುಂಟಾ, ಮೈಸೂರ್ದು ಒಳ್ಳೇದುಂಟಾ? dornahalliದು? ಮೈಸೂರ್ದು. ಮತ್ತೆ ಇಲ್ಲೇ ಇರಿ ಆಯ್ತಾ? ಸಮ್ಮರ್ ಹಾಲಿಡೇಸ್ಗೆ ಇಲ್ಲೇ ಬನ್ನಿ, ಮತ್ತೆ ನಾವೆಲ್ಲ ಕ್ರ್ಯಾಬ್ ಎಲ್ಲ ಹಿಡಿಲಿಕ್ಕೆ ಹೋಗೋಣ ಆಯ್ತಾ? ಹಾಂ, ಆಯಿತು ಆಯಿತು. ಇದು ಆಯಿತು ಆಯಿತು ಬಂದು ಮೈಸೂರು ಟೌನು. ಹಾಂ, ಹೇಗಿದೆ ಸರ್ ತಿಂಡಿ? ಹಾಂ, ಹೇಗಿದೆ ಸರ್ ತಿಂಡಿ? ಹಾಂ, ಏನೇನು ಇಷ್ಟ ಆಯಿತು ನಿಮಗೆ ಫೇವ್ರೇಟ್ ಇಲ್ಲಿ?
ಏನದು ಯಾವ ಅದಕ್ಕೆ ಕಿಚಡಿ, ಪುಲಾವ್ ಎಲ್ಲ ಚೆನ್ನಾಗಿತ್ತು.
ಹಾಂ. ಹಾಂ.
ಹಾಗೆ ಒಂದು ಫುಡ್ ಎಲ್ಲ ಮೀನು ಚೆನ್ನಾಗಿದೆ.
ಹಾಂ, ಮೀನು, ಕಾಟ್ಲಾ ಮೀನು.
ಎಲ್ಲೆಲ್ಲ ಮೈಸೂರು ಎಲ್ಲ ಹೋಗ್ಬೇಡಿ, ಸೀದಾ ಇಲ್ಲೇ ಬನ್ನಿ.
ಹಾಂ, ಇಲ್ಲೇ ಬನ್ನಿ. ಹಾಂ, ಚರ್ಚೆಲ್ಲ ಹೇಗೆ ಅನಿಸ್ತು ನಿಮಗೆ?
ನೈಸ್, ಚೆನ್ನಾಗಿದೆ.
ಹಾಂ. ಹಾಂ.
ಖುಷಿ ಆಯ್ತು.
ಹಾಂ.
ಇನ್ನು ಬರ್ತಾ ಇರ್ತೀವಿ ನಾವು.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಒಂದು 15-20 ಇಯರ್ಸ್ ಇಂದ ಬರ್ತೀವಿ.
Okay okay. ನಮ್ಮ ಹ್ಯಾಪಿ ಕಸ್ಟಮರ್ ಹೇಳ್ತಾರೆ, ಹೇಗಿತ್ತು ಅಂಕಲ್ ಊಟ?
ತುಂಬ ಚೆನ್ನಾಗಿದೆ.
ಹಾಂ.
ತಿಂಡಿ, ಚಹಾ ಆಗಲಿ, ಊಟ ಆಗಲಿ ತುಂಬ ಚೆನ್ನಾಗಿದೆ. ದಯವಿಟ್ಟು ಯಾರಾದರೂ dornahalli ಬಂದರೆ ಸಂತ ಅಂತೋನಿ ಹೋಟೆಲ್ಗೆ ಬಂದು ಮನೆ ಮಾದರಿ ಊಟವನ್ನು ಸೇವಿಸಬೇಕಾಗಿ ನಾನು ಎಲ್ಲರಲ್ಲೂ ಕಳಕಳಿಯ ಪ್ರಾರ್ಥನೆ.
ಮನೆ ಊಟ, ಹೋಟೆಲ್ ಹಾಂ ಸರ್, ಎಲ್ಲಿಂದ ಬಂದಿರೋದು ನೀವು?
ಸಾಗರದಿಂದ.
ಸಾಗರದಿಂದ. ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಇಲ್ಲಿಗೆ?
ನಾನು ಇದೇ ಫಸ್ಟ್ ಟೈಮ್ ಬಂದೆ.
ಫಸ್ಟ್ ಟೈಮ್ ಬಂದಿದ್ದಾ? ಯಾರು ಹೇಳಿದ್ದು ಇಲ್ಲಿ ಹೋಟೆಲ್ ಇದೆ ಅಂತೇಳಿ?
ನನಗೆ ಇಲ್ಲಿ ರಿಲೇಷನ್ ಒಬ್ಬರು ಫೋನ್ ನಂಬರ್ ಕೊಟ್ಟರು, ಆಮೇಲೆ ಕಾಂಟ್ಯಾಕ್ಟ್ ಮಾಡಿಕೊಟ್ರು, ಬಂದು ತುಂಬ ಚೆನ್ನಾಗಿದೆ.
ಸ್ಯಾಟಿಸ್ಫ್ಯಾಕ್ಷನ್ ಆಯಿತಾ? ಹಣಕ್ಕೆ ತಕ್ಕಂತೆ ಓಕೆನಾ? ಹಾಂ madam, happy? Okay, thank you madam. ಹೇಗಿತ್ತು ಊಟ ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ಚೆನ್ನಾಗಿತ್ತಾ? ಓಕೆ, ಹೇಳಿ ಏನಾರು. ಓಕೆ, ಹಾಂ ಹಾಂ, okay okay, thank you madam. Next time ಬನ್ನಿ ಆಯಿತಾ?
ಊಟ ಚೆನ್ನಾಗಿದೆ.
ಊಟ ಚೆನ್ನಾಗಿದೆ ಹೌದಾ? ನಿಮ್ಗೆ ಏನು ಇಷ್ಟ ಆಗುತ್ತೆ ಇಲ್ಲಿ? ನಿಮ್ಗೆ ಏನು ಇಷ್ಟ ಆಗುತ್ತೆ?
ಸರ್, ವೈಟ್ ರೈಸ್ ಸೂಪರ್. ಹಾಗೆ ನಾವು ಎಲ್ಲ ಕಡೆನೂ ಹಾಗೆ ನಾವು ಸರ್.
ಅನ್ನ ಬೇಳೆ ಸಾಂಬಾರು.
ಹೌದು ಸರ್, ಹೌದು ಹೌದು. ನನಗೆ ರಾತ್ರಿ ಇನ್ನೊಂದು ರಾತ್ರಿ ಬೇಳೆ ಸಾರು
ಫ್ರೈಡ್ ರೈಸ್.
ಇಲ್ಲಿ ಪೋರ್ಕು ಮತ್ತೆ ಚಿಕನ್ ಫ್ರೈ, ಚಿಕನ್ ಚಾಪ್ಸ್ ಬಹಳ ತುಂಬಾ ಚೆನ್ನಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇದೆ.
ಚೆನ್ನಾಗಿತ್ತು.
ಅವರು ಮನೆಯಲ್ಲಿ ಏನ್ ಮಾಡ್ತಾರೋ ಹಾಗೆ ಇರುತ್ತೆ.
ಓ, ಬೇರೆ ಮಾಡ್ತಿದ್ಯೋ?
ಬೇರೆ ಹೊರಗಡೆ ಬಂದಿರೋದ್ರಿಂದ ಸಪ್ರೇಟ್ ಬಹಳ ಚೆನ್ನಾಗಿದೆ.
ಇಲ್ಲ ಇಲ್ಲ, ಇದು ಪುಟ್ಟಿ ಪುಟ್ಟಿ ನಿನ್ನೆ ಮಾಡಿದ್ರಲ್ಲ ಬೇಳೆ ಸಾರು ಸೂಪರ್ ಆಗಿತ್ತು, ಚೆನ್ನಾಗಿತ್ತು. ನಿನ್ನೆ ಮಾಡಿದ್ದು ಚೆನ್ನಾಗಿತ್ತು.
ನೆನ್ನೆದು ಬೇಳೆ ಸಾಂಬಾರು ತುಂಬಾ ಚೆನ್ನಾಗಿದೆ.
ನಮ್ಮ ಮನೆಗೆ ಬಂದಿರೋ ಭಟ್ರಿಗೆ ನಿನ್ನೆಯಿಂದ ನಾನ್ ಸ್ಟಾಪ್ ವರ್ಕ್. ಈಗ ಬಜ್ಜಿ ಬೋಂಡ ಹಾಕ್ತಾವ್ರೆ. ಆಯ್ತಾ ಹಾಕಿ? ಏನು ಅದೇನದು?
ಇದು ಒಳ್ಳೆ ಬೋಂಡ ಇದು.
ಹಾ,
ಮಾಮೂಲಿ ಈರುಳ್ಳಿ ಬೋಂಡ.
ಈರುಳ್ಳಿ ಬಜ್ಜಿ.
ಆದರೂ ನಾನು 3 ದಿನದಿಂದ ಈ ಭಟ್ರನ್ನ ನೋಡ್ತೀನಿ, ಮಾಡ್ತಾವ್ರೆ ಮಾಡ್ತಾವ್ರೆ ಮಾಡ್ತಾವ್ರೆ, ನಾವು ಹೇಳ್ದಂಗೆ ಹೇಳ್ದಂಗೆ ಪಾಪ ಮಾಡ್ತಾವ್ರೆ. ಅದಕ್ಕೆ ಹೇಳೋದು ಭಟ್ಟ ಅಂತ ಅಲ್ಲ. ಹೆಂಗಸರಾಗಿರೋ ಇಷ್ಟು ದಬಾಕಕ್ಕಂತೂ ಆಯ್ತಾನೆ ಇರಲಿಲ್ಲ. ಮನೇಲೇ ಒಂದು ಹೊತ್ತು ಅಡುಗೆ ಮಾಡೋಕ್ಕೇ ಸಾಕಾಯ್ತದ ನಮಗೆ. ಇನ್ನು ಈ ಥರ ಕೆಲಸಗಳಂತೂ ನಮ್ಮ ಕೈಲಂತೂ ಆಗೋದೇ ಇಲ್ಲ. ಅದಕ್ಕೆ ಹೇಳೋದಲ್ವ ಅಡುಗೆ ಭಟ್ಟ ಅಂತ, ಅಡುಗೆ ಬಟ್ಟಿ ಅಂತ ಎಲ್ಲೂ ಇಲ್ಲ.
ಸಾರು ಆಯ್ತಾ? ಮಳೆ ಬತ್ತೈತೆ, ಎಲ್ಲ ಕ್ಲೋಸ್ ಮಾಡ್ಬಿಟ್ಟವ್ರೆ. ನಮ್ಮ ಅಜ್ಜಿನಂತೂ ಪರಿಚಯ ಮಾಡ್ಲೇಬೇಕು ಎಲ್ಲರಿಗೂ. ಬಾಲಾಜಿಲಿ ನಡೀರಿ, ಟೀ ಕುಡೀರಿ. ಟೀ ಕುಡೀರಿ ಆಂಟಿ, ಎಲ್ಲ ಒಂಚೂರು ನಡೀರಿ ಸೈಡ್.
ಇವರು ನಮ್ಮ ಅಮ್ಮಂದು ಅಮ್ಮ, ನನ್ನ ಅಜ್ಜಿ, ನನ್ನೆಲ್ಲರನ್ನೂ ಸಾಕಿ ಬೆಳೆಸ್ತವ್ರು. ಯಾವುದಾದ್ರೂ ಮಿಷಿನು ದಿನದಲ್ಲಿ ಒಂದ್ಸಲಿ ಶಟ್ ಡೌನ್ ಆಗ್ಬೋದು, ಆದರೆ ನಮ್ಮ ಅಜ್ಜಿ ಶಟ್ ಡೌನ್ ಆಗೋದೇ ರಾತ್ರಿ ಮಲಗಿದಾಗ ಮಾತ್ರ. ಬೆಳಗ್ಗೆ ಎದ್ರೆ ರಾತ್ರಿ ಮಲಗೋವರೆಗೂ ಒಂದು ಕಡೆ ಕೂರೆಲ್ಲ, ಬರೀ ಓಡಾಡ್ಕೊಂಡು ಅದು ಇದು ಕೆಲಸ ಮಾಡ್ತಾನೆ ಇರುತ್ತೆ. ಈ ಫಾರ್ ಎಕ್ಸಾಂಪಲ್ ಈಗ ಏನಾದ್ರು ನಾವು ಊಟ ಗೀಟ ಏನಾದ್ರು ಮಾಡ್ತಾ ನಮ್ಮ ಅಜ್ಜಿ ಬೇಗ ಬೇಗ ತಿನ್ಬಿಟ್ಟು ಎದ್ದು ನಿಂತ್ಕೊಂಡು ಕಾಯ್ತಾ ಇರುತ್ತೆ, ನಮ್ಮನ್ನೇ ನೋಡ್ತಾ ಇರುತ್ತೆ. ನಾವು ಯಾಕೆ ಅಜ್ಜಿಗೆ ನೋಡ್ತಾ ಇದೀಯ ಅಂದರೆ ಬೇಗ ತಿನ್ರಮ್ಮಿ, ತಟ್ಟೆ ತೊಳಿಬೇಕು ಅಂತಾರೆ. ಹಾಗೆ ಮನೇನೂ ಕೂಡ ಅಷ್ಟೇ ನೀಟಾಗಿರಬೇಕು. ಅಲ್ಲಂದ್ರಲ್ಲಿ ಬಟ್ಟೆಗಳಾಗಲಿ ಪಾತ್ರೆಗಳಾಗಲಿ ಏನು ಬೀಳಂಗಿಲ್ಲ. ಏನಾದ್ರು ಬಿದ್ದಿದ್ರೆ ತಗೋಗಿ ವಾಶ್ ಮಾಡೋದು, ಮತ್ತೆ ತಗೋಗಿ ಅದನ್ನ ಒಂದು ಸೇಫ್ ಜಾಗದಲ್ಲಿ ಇಡೋದು. ಇನ್ನು ಹಂಗೇನೆ ನನ್ನ ಮಗ ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ಚಡ್ಡಿ ತೆಗೆದು ಹೊರಗಡೆ ಹಾಕ್ಬಿಟ್ಟು ಹೋಗೋನೆ. ಟಾಯ್ಲೆಟಿಂದ ಆಚೆ ಬರೋಷ್ಟೊಳಗೆ ಚಡ್ಡಿ ಇಲ್ಲ, ಚಡ್ಡಿ ಇಲ್ಲ ಮಮ್ಮಿ ಚಡ್ಡಿ ಇಲ್ಲ ಅಂತಿದ್ದ. ನಾವು ಬಂದು ಹುಡುಕ್ತಿ ಹುಡುಕ್ತಿ ಎಲ್ಲೂ ಇಲ್ಲ ಚಡ್ಡಿ, ಈಗ ತಾನೇ ಎಸ್ತಿದ್ದೆ ಎಲ್ಲೋಯ್ತು ಅಂತ ಬಂದು ಇತ್ಲಲ್ಲಿ ನೋಡ್ತೀನಿ, ಆಗಲೇ ಒಗ್ದು ಹಾರಾಕೈತೆ ನಮ್ಮ ಅಜ್ಜಿ.
ಅವನಿಗೆ ಕೈ ಕಾಲು ಮಿಷಿನ್ಗಿಂತ ಹೆಚ್ಚು, ಒಂದು ಕ್ಷಣ ನಿಲ್ಲಲ್ಲ. ಮಿಷಿನ್ ಇತ್ತು ನಿಲ್ಬೋದು, ಆದ್ರೆ ನಮ್ಮ ಕೈ ಕಾಲು ನಿಲ್ಲಲ್ಲ. ಸದಾ ಮನೆ ಕೆಲಸ, ಮನೆ ಜವಾಬ್ದಾರಿ
ಎಲ್ಲ ಹೊತ್ಕೊಂಡಿರ್ತಾರೆ. ನಮ್ಮನೇಲಿ ಒಂದ್ ಬಟ್ಲ ಅಥವಾ ಒಂದ್ ಗ್ಲಾಸ್ ಮಿಸ್ ಆಗಿದ್ರು ನಮ್ಗೆ ಗೊತ್ತಾಗಲ್ಲ, ಆದ್ರೆ ನಮ್ಮ ಅಜ್ಜಿಗೆ ಬರೋದು ವರ್ಷಕ್ಕೊಂದ್ಸಲಿ ಆದ್ರೂ ಗೊತ್ತಾಗ್ಬಿಡುತ್ತೆ, ಈ ಗ್ಲಾಸಲ್ಲಿ ಈ ಬಟ್ಲಿಯಲ್ಲಿ ಅಂತ ಕೇಳ್ತಾ ಇರ್ತಾರೆ.
ಬೇಬಿ ಡಾಲ್ ಬಂದರು ನೋಡಿ, ಬೇಬಿ ಡಾಲ್ ನನ್ನ ದೊಡ್ಡಪ್ಪನ ಮಗಳು ರಜಿನಾ ಅಂತೇಳಿ ನಾವು ಅವಳನ್ನ ಬೇಬಿ ಅಂತ ಕರಿತೀವಿ. ಇನ್ನು ಈ ಹಬ್ಬದಲ್ಲಿ ಮೇನ್ ಬಂದು ಇವರೇ ಹಣಕಾಸು ಮಂತ್ರಿಗಳು ಇವರಿಬ್ಬರು. ಇವರು ಏನು ನೋಡ್ತಾ ಇದ್ದೀರಿ, ಇವರು ಅಸಿಸ್ಟೆಂಟು, ಇವರು ಹೆಡ್ಡು. ಎಲ್ಲ ಹಣಕಾಸನ್ನೆಲ್ಲ ಲೆಕ್ಕ ಹಾಕ್ತವ್ರೆ ಅಕೌಂಟ್ಸ್ನ ಕ್ಲೋಸ್ ಮಾಡಲಿಕ್ಕೆ. ನಾವು ಇವತ್ತು ಹೊರಡ್ತೀವಿ, ಆದರೆ ಹರ್ಷಿತಾ ಇನ್ನೂ ಒಂದೆರಡು ವಾರ ಇರೋದ್ರಿಂದ ನಮ್ಮ ಮನೆಯವರು ಅವಳಿಗೆ ಎಲ್ಲ ಅಕೌಂಟ್ಸ್ನ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ.
ಕಲೆಕ್ಷನ್ ಜೋರಾ? ಹಾ, ನಗಾಡ್ತವ್ರಲ್ಲ ಸಿಕ್ಕಾಪಟ್ಟೆ. ಬರೀ ಚಿಲ್ಡ್ರನ್ ಇಟ್ಕೊಂಡಿದ್ದೀರಾ?
ನೀವು ಹೇಳಬಾರ್ದು, ನಾ ಕೇಳಬಾರ್ದು. ಅಲ್ಲ, ನೀವು ಕೇಳಬಾರ್ದು, ನಾನು ಹೇಳಬಾರ್ದು.
ಹೌದಾ? ಹಾ, ಉಲ್ಟಾ ಆಯ್ತು. ಹಾ,
ನಮ್ಮನೇಲಿ ಹಬ್ಬ ಟೈಮಲ್ಲಿ ಮಕ್ಕಳುಗಳು ಸಹ ಎಲ್ಲ ಕೆಲಸನೂ ಮಾಡ್ತಾರೆ. ಅಲ್ಲಿ ಬಂದವರಿಗೆ ನೀರು ಕೊಡೋದಾಗಿರ್ಬೋದು, ಇಲ್ಲ ಪ್ಲೇಟ್ಸ್ ಎತ್ತೋದು, ಇಲ್ಲ ಅವ್ರಿಗೆ ಏನಾದ್ರು ಬೇಕಿದ್ರೆ ಮಧ್ಯೆ ಮಧ್ಯೆ ಕೊಡೋದು, ಆ ಥರ ಎಲ್ಲ ಕೆಲಸನೂ ಮಾಡ್ತಾರೆ ಎಲ್ಲ ಮಕ್ಕಳು.
ಏನ?
ಕುಕ್ಕರ್ ಇಸ್ಕೊಳ್ಳಿ, ಮಟನ್ ಕೂರಿಸ್ಬಿಡೋದು.
ಇನ್ನಿವತ್ತು ಬೆಳಗಾಂ ಆಂಟಿಯವರು ಹೊರಡ್ತಾ ಇದ್ದಾರೆ. ಅವರು ಬೆಳಗಾಮಿಂದ ಬಂದಿರೋದು. ಟ್ರೈನ್ ಅವ್ರಿಗೆ 3 ಗಂಟೆಗಿದೆ. ಹಾಗಾಗಿ ಲಗೇಜ್ ಎಲ್ಲ ಜೋಡಿಸಿಟ್ಟವ್ರೆ. ಅವರಂತೂ ವರ್ಷಕ್ಕೆ ಒಂದ್ಸಲಿ ಬರೋದು ಪಾಪ. ಅವರು ನಾನು ಒಂದು ವರ್ಷ ಇದ್ದಾಗ್ಲಿಂದನೂ ನಮ್ಮ ಮನೆಗೆ ಬರ್ತಾರೆ. ಅವರು ನಮಗೆ ನಮ್ಮ ಫ್ಯಾಮಿಲಿಲಿ ನಮ್ಮ ಅಮ್ಮಂಗೆ ತಂಗಿ ಮತ್ತು ತಮ್ಮ ಇದ್ದಂಗೆನೆ. ನಮಗೆ ಆವಾಗಲಿಂದನೂ ಅವರು ರಕ್ತ ಸಂಬಂಧಿಗಳಲ್ದಿದ್ರು ಕೂಡ ಅದಕ್ಕಿಂತನೂ ಹೆಚ್ಚಾಗಿ ಅವರೊಡನೆ ನಮಗೆ ಬಾಂಧವ್ಯ ಇದೆ. ಬರ್ಬೇಕಾದ್ರೆ ಎಲ್ಲರೂ ಖುಷಿ ಖುಷಿಯಾಗಿ ಬರ್ತೀವಿ, ಹೋಗ್ಬೇಕಾರಂತೂ ಬರೀ ಹತ್ಕೊಂಡು ಹೋಗೋದೇನೆ. ನಾನು ಮದುವೆಯಾಗಿ 2 ಮಕ್ಕಳಾಗಿದ್ರು ಈಗಲೂ ಅಳ್ತೀನಿ ಬರ್ಬೇಕಾದ್ರೆ.
ಇವರು ಕೊಡುವಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಬೆಳಗಾವಿಯ ಸಹಕಾರ ಸೇವೆಯಲ್ಲಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಅವರನ್ನು.
ಬಾಯ್ ಬಾಯ್ ಬಾಯ್. ಸೈಲೆಂಟ್. ಬಾಯ್ ಕಣ್ರೆ, ಬಾಯ್ ಬಾಯ್ ಬಾಯ್
ಇಲ್ಲಿದ್ದೀನಿ ಇಲ್ಲಿದ್ದೀನಿ.
ಬಾಯ್ ಬಾಯ್.
ಜಾತ್ರೆಯಲ್ಲಿ ಇಟ್ಟಿರೋ ಅಂಗಡಿಗಳನ್ನೆಲ್ಲ ನೋಡ್ರಪ್ಪ, ಎಷ್ಟು ಅಂಗಡಿಗಳು ಇಟ್ಟವ್ರೆ. ಆಲ್ರೆಡಿ ಕೆಲವೊಂದನ್ನ ತೆಗಿತಾ ಇದ್ದಾರೆ. ಆಂಟಿಯವ್ರನ್ನ ಬಿಟ್ಟು ಬಂದು ನೆಕ್ಸ್ಟು ಹೋಗಿ ಒಂದು ರೌಂಡ್ ಸುತ್ಕೊಂಡ್ಬರ್ಬೇಕು. ಈ ಜಾತ್ರೆಲಿ ತಗೋತೀವೋ ಇಲ್ವೋ, ಬಟ್ ಜಾತ್ರೆ ಸುತ್ತದೇ ಒಂಥರ ಚಂದ. ಚಿಕ್ಕದ್ರಲ್ಲಂತೂ ಎದ್ದು ಬಿದ್ದು ಜಾತ್ರೆಲೇ ಇರ್ತಿದ್ವಿ. ಒಳಗಡೆ ಅಂಗಡಿಗಳನ್ನೆಲ್ಲ ಸುತ್ಕೊಂಡು ಮತ್ತೆ ಆ ಜೈಂಟ್ ವೀಲು ಬೋಟ್ ಅದ್ರಲ್ಲೆಲ್ಲ ಕೂತ್ಕೊಂಡು ಮನೆಗೆ ಬರೋ ನೆಂಟರು ಕೂಡ ದುಡ್ಡನ್ನೆಲ್ಲ ತಗೋಗಲ್ಲಿ ಸುರಿತಿದ್ವಿ. ಇನ್ನು ಈ ಬೇಸಿಗೆ ರಜೆಲೇನೆ ನಮಗೆ ಜಾತ್ರೆ ಸಂಭ್ರಮ ಸ್ಟಾರ್ಟ್ ಆಗುತ್ತೆ. ಮೇ ತಿಂಗಳು ಕೊನೆ ವಾರದಲ್ಲಿ ಈ ಜಾತ್ರೆಗೆ ಹಾಕೋ ಎಲ್ಲ ಅಂಗಡಿಗಳವರು ಸಹ ಬಂದ್ಬಿಡ್ತಾರೆ. ಮತ್ತೆ ಈ ಬೋಟ್ ಮತ್ತೆ ಜೈಂಟ್ ವೀಲ್ ಅವರೆಲ್ಲ ಇರ್ತಾರಲ್ಲ, ಸರ್ಕಸ್ ಅವರು ಕೂಡ ಬಂದಿರ್ತಾರೆ. ಮತ್ತೆ ಅನಂತರ ಅವರು ಕಟ್ಲಿಕ್ಕೆಲ್ಲ ಸ್ಟಾರ್ಟ್ ಮಾಡ್ತಾರಲ್ಲ, ಅವಾಗಲೇ ನಮಗೊಂಥರ ಸಂಭ್ರಮ ಸಡಗರ. ಮತ್ತೆ ಸುತ್ತ ಐದಾರು ಹಳ್ಳಿಯಿಂದ ನಮ್ಮೂರಿಗೇನೆ ಮಕ್ಳುಗಳು ಬರೋದು ಸ್ಕೂಲಿಗೆ. ಜೂನ್ 1ಕ್ಕೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗ್ತಿತ್ತಲ್ಲ, ಅವಾಗ ಮಕ್ಳುಗಳು ಸ್ಕೂಲ್ಗೆ ಬರೋರೆಲ್ಲರೂ ಜಾತ್ರೆ ಒಳಗಡೆನೇ ಇರ್ತಿದ್ರು. ತುಂಬ ಸಲ ಸ್ಕೂಲ್ ಬೆಲ್ಲಾಗೋದು ಕೂಡ ಕೇಳಿಸ್ತಿರ್ಲಿಲ್ಲ. ಲೇಟಾಗಿ ಸ್ಕೂಲ್ಗೆ ಹೋದಾಗ HM gate ಹತ್ರನೇ ನಿಂತ್ಕೊಂಡು ಕಾಯ್ತಿರೋರು ಕಡ್ಡಿ ಇಟ್ಕೊಂಡು. ತುಂಬ ಸಲ ಏಟ್ ತಿಂದಿದ್ದೀವಿ ಹಿಂಗೇನೆ. ಜಾತ್ರೆ ಸುತ್ತಲಿಕ್ಕೆ ಹೋಗ್ತೀರಾ ಬಾ, ನಾನು ಜಾತ್ರೆ ಸುತ್ತಿಸ್ತೇನೆ ನಿನ್ನ ಅಂತೇಳಿ ಪೆಟ್ಟು ಕೊಡೋರು.
ಎಲ್ಲರೂ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ವಿ ಬೆಳಗಾಂ ಆಂಟಿಯವ್ರನ್ನ ಬಿಡ್ಲಿಕ್ಕೆ. ಕಿಮಾಯ್ರಾ ಹಾಯ್ ಮಾಡಿ. ಹಾಯ್ ಹಾಯ್ ಕಿಮಾಯ್ರಾ. ಹಿಂದ್ಗಡೆ ಆಲ್ವಿನ್ ಇದ್ದಾರೆ, ಆಂಟಿ ಇದ್ದಾರೆ, ಮುಂದೆ ಅಂಕಲ್ ಬಾವ ಕರ್ಕೊಂಡು ಹೋಗ್ತಾವ್ರೆ.
Railway station road.
ಪೊಲೀಸರಂತೂ ತುಂಬ ಸ್ಟ್ರಿಕ್ಟಾಗಿ ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಿಸ್ತಾರೆ ಇಲ್ಲಿ. ಯಾರಿಗೂ ಕೂಡ ಒಳಗಡೆ ಬಿಡಲ್ಲ ಪಾರ್ಕಿಂಗ್ ಮಾಡಲಿಕ್ಕೆ ಗಾಡಿನ, ಊರವ್ರಿಗೆ ಮಾತ್ರ ಬಿಡೋದು. ಬಂದವರೆಲ್ಲ ಊರಿಂದ ಹೊರಗಡೆನೇ ನಿಲ್ಲಿಸಬೇಕಾಗುತ್ತೆ. ನಾವು ಕೂಡ ಪಾಸ್ ತಂದಿರಲಿಲ್ಲ. ಸೈಡಿಗೆ ಹಾಕಿ ಗಾಡಿ ಅಂತಿದ್ರು. ಮತ್ತು ನಾವು ಹೋಟ್ಲದ್ದು ಹೆಸರು ಹೇಳ್ದು, ಯಾಕೆಂದರೆ ಅವ್ರು ಅಲ್ಲಿಗೆ ಊಟಕ್ಕೆ ಬರೋದು. ಆಮೇಲೆ ಸರಿ ಹೋಗಿ ಅಂದ್ಬಿಟ್ಟು ಕಳಿಸಿದ್ರು.
ಹಾಯ್, ಚೆನ್ನಾಗಿದ್ಯಾ? ಪುಟ್ಟಿ ಬಂದವಳ ಪುಟ್ಟಿ. ಬನ್ನಿ ಮನೆಗೆ. ಸುಂದಂಟಿ.
ಇನ್ನು ಅಲ್ಲಿ ಬ್ಲೂ ಕಲರ್ ಹೌಸ್ ಏನು ನೋಡ್ತಾ ಇದ್ದೀರಾ, ಅದು ನಮ್ಮ ದೊಡ್ಡಮ್ಮನ ಮನೆ. ಇನ್ನು ಈ ಹಬ್ಬದ ಟೈಮಲ್ಲಿ ನನ್ನ ಫ್ರೆಂಡ್ಸ್ಗಳು ಯಾರಾದರೂ ಬಂದರೆ ನಮ್ಗೆ ಸಿಗಲ್ಲ, ಯಾಕಂದರೆ ಎಲ್ಲರೂ ಬ್ಯುಸಿ ಇರ್ತಾರೆ. ಬೇರೆ ಯಾವ್ದಾರು ಹಬ್ಬದಲ್ಲಿ ಇಲ್ಲ ರಜೆಲಿ ಬಂದಾಗ ಅಷ್ಟೇ ಸಿಗೋದು. ನನಗೆ ಅಲ್ಲಿ ಹೋದಾಗ ಒಂದಿಬ್ಬರು ಸಿಕ್ಕಿದ್ರು, ಎಲ್ಲರಿಗೂ ಹಾಯ್ ಮಾಡಿ ಬಂದೆ. ಅಲ್ಲಿ ಹೋಯ್ತಿದ್ದಂಗೆ ನಮ್ಮ ಮನೆ ಹತ್ರ ಒಂದು ನಾಲ್ಕೈದು ಜನ ನಿಂತಿದ್ರು. ರೋಡಲ್ಲಿ ನಿಂತ್ಕೊಂಡು ನಮ್ಮ ಮನೆ ಹತ್ರ ನೋಡ್ತಿದ್ರು, ಹಾಯ್ ಮಾಡ್ತಿದ್ರು, ಸೂಪರ್ ಆಗಿದೆ ಅಂತಿದ್ರು, ಮತ್ತು ವಿಸಿಲ್ ಹಾಕ್ತಾಯಿದ್ರು. ನಾನು ಯಾಕೆ ಹಿಂಗೆ ಮಾಡ್ತವ್ರೆ ಅಂತ ಮನೆ ಹತ್ರ ಹೋಗಿ ನೋಡಿದ್ರೆ ನಮ್ಮ ಮನೆಯವರು ಆರ್ಕೆಸ್ಟ್ರಾ ನಡೆಸ್ತಿದ್ರು. ಮತ್ತು ಇಲ್ಲಿ ಒಬ್ಬ ಐಸ್ ಕ್ರೀಮ್ ಮಾರೋರು ಕೂಡ ವ್ಯಾಪಾರಕ್ಕೆ ಹೋಗ್ತೇನೆ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ರು. ಅದು ನೋಡಿ ನನಗಂತೂ ಒಂಥರ ಆಶ್ಚರ್ಯ ಆಯಿತು.
ಏನ್ ಮಾಡ್ತಾ ಇದ್ದೀರಾ?
ಆ ಬಾನ ನೆರಳಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದ ನುಡಿವ. ಈ ಸಂಜೆ ರಂಗಲ್ಲಿ, ಈ ತಂಪು ಗಾಳಿಲಿ ಜೊತೆಯಾಗಿ ನಾವೀಗ ಶಂಕರನ ಎದುರಲ್ಲಿ.
ನಮ್ಮನೆಯವರು ಮಂಗಳೂರಿಂದ ಬರ್ತಾ ಸ್ಪೀಕರ್ ಕೂಡ ತಂದಿದ್ರು. ನಾನು ಬೈತಾ ಇದ್ದೆ, ಮಾಡೋ ಕೆಲಸ ಇಲ್ವಾ ನಿಮಗೆ, ಅಲ್ಲಿ ತುಂಬ ಬ್ಯುಸಿ ಇರ್ತೀವಿ, ಇದು ಬೇರೆ ಎತ್ಕೋತಿದ್ದೀರಾ ಅಂತ ಬೈತಿದ್ದೆ. ಬಟ್ ಹಬ್ಬ ಎಲ್ಲ ಮುಗಿದ್ಮೇಲೆ ನೆಕ್ಸ್ಟ್ ಡೇ ಸ್ವಲ್ಪ ಫ್ರೀ ಆಗಿದ್ದು ಮತ್ತು ಜನ ಕಮ್ಮಿ ಇದ್ರು ಅಂದ್ಬಿಟ್ಟು ಒಂಥರ ಆಟ ಆಡ್ಕೊಂಡು ಕೂತಿದ್ವಿ. ಎಲ್ಲರೂ ಆರ್ಕೆಸ್ಟ್ರಾ ಮಾಡ್ಕೊಂಡು ಎಲ್ಲರೂ ಆಡಿದ್ರು ಮನೇಲಿದ್ದವರೆಲ್ಲ. ಎಂಟರ್ಟೈನ್ಮೆಂಟ್ ಥರ ಇತ್ತು ಮತ್ತು ತುಂಬಾ ಖುಷಿಯಾದರು ಬಂದವರೆಲ್ಲ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ಸ್ನ ಏನು ಮಾಡ್ತಾ ಇದ್ದೇನೆ, ತುಂಬ ಲೆಂತಿ ಆಗುತ್ತೆ. ಇನ್ನು ನೆಕ್ಸ್ಟ್ ವ್ಲಾಗ್ಸಲ್ಲಿ ಜಾತ್ರೆಗೆ ಹೋಗಿದ್ವಿ, ಜಾತ್ರೆಯಲ್ಲಿ ಹೆಂಗೆ ಎಂಜಾಯ್ ಮಾಡಿದ್ವಿ, ಏನೇನು ಶಾಪಿಂಗ್ ಮಾಡಿದ್ವಿ, ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. Be happy, no BP. Thank you for watching.